Waste tablet ಶೀಟ್ಗಳನ್ನ ವೇಸ್ಟ್ ಅಂತ ಯೂಸ್ ಮಾಡಿದ್ಮೇಲೆ ಡಸ್ಟ್ಬಿನ್ಗೆ ಹಾಕ್ತಾ ಇದ್ದೀರಾ, ಮೇಲೆ ಹಾಕಕ್ಕೆ ಹೋಗಬೇಡಿ. ಇದರಿಂದನೂ ನಮಗೆ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ಈ ಟ್ಯಾಬ್ಲೆಟ್ ಶೀಟ್ನ ಉಪಯೋಗಿಸ್ಕೊಂಡು ತುಂಬ ಸುಲಭವಾಗಿ ನಾವು ಸೂಜಿಗೆ ದಾರನ ಹಾಕ್ಕೋಬೋದು. ತುಂಬಾ ಸುಲಭವಾಗಿ ನಾವು ಈಸಿ ಮೆಥಡಲ್ಲಿ ಹಾಕ್ಕೋಬೋದು ಫ್ರೆಂಡ್ಸ್ ಅಂತ ವಿಡಿಯೋ ತಂದಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ಈಗ ಒಂದು ಖಾಲಿಯಾಗಿರುವಂಥ ಟ್ಯಾಬ್ಲೆಟ್ ಶೀಟ್ನ ತೊಗೊಂಡಿದ್ದೀನಿ ನೋಡಿ. ತಗೊಂಡು ಲಾಸ್ಟ್ ಎಡ್ಜ್ ಪಾರ್ಟ್ ಏನಿರುತ್ತೆ ಅದನ್ನು ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಕಟ್ ಮಾಡಿಕೊಂಡು ಒಂದು ಶಾರ್ಪಾಗಿ ನೋಡಿ, ಮೇಲೆ ಈ ರೀತಿ ಶಾರ್ಪ್ ಬರಬೇಕು, ಆ ರೀತಿ ಮುಂದೆ ಭಾಗ ಶಾರ್ಪ್ ಇರೋ ರೀತಿಯಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಸೆಂಟ್ರಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಒಂದು ನ್ಯಾಚ್ ವಿ ಶೇಪಲ್ಲಿ ಒಂದು ನ್ಯಾಚ್ನ ಹಾಕೋಬೇಕಾಗುತ್ತೆ ಟ್ಯಾಬ್ಲೆಟ್ ಶೀಟ್ಗೆ. ನೋಡಿ, ವಿಡಿಯೋದಲ್ಲಿ ಕ್ಲಿಯರಾಗಿ ನಿಮ್ಗೆ ಕಾಣಿಸುತ್ತೆ ಅಂತ ಅನ್ಕೊಂತೀನಿ. ನೋಡಿ, ಈ ರೀತಿಯಾಗಿ ವಿ ಶೇಪ್ ಆಗಿ ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿರೋವಂಥ ಟ್ಯಾಬ್ಲೆಟ್ ಶೀಟ್ಗೆ ನಾವು ಸೂಜಿನ ಈ ರೀತಿ ಹಾಕೋಬೇಕಾಗುತ್ತೆ ಒಳಗಡೆಗೆ. ನೋಡಿ, ಈ ರೀತಿ ಹಾಕೊಂಡು ದಾರನ ನ್ಯಾಚ್ ಏನು ಮಾಡಿರ್ತೀವಲ್ವ ಆ ಪ್ಲೇಸ್ಗೆ ಈ ರೀತಿ ದಾರನ ಹಾಕೋಬೇಕು. ಈ ರೀತಿ ಹಾಕೊಂಡಿದ ತಕ್ಷಣ ಸಿಕ್ಸ್ಕೊಳ್ಳುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಎಳ್ಕೊಬಿಡ್ಬೇಕಷ್ಟೇ. ತುಂಬ ಸುಲಭವಾಗಿ ಒಂದೇ ಒಂದು ನಿಮಿಷದಲ್ಲಿ, ಒಂದು ನಿಮಿಷನೂ ಬೇಕಾಗಲ್ಲ ಫ್ರೆಂಡ್ಸ್, ತುಂಬಾನೇ ಬೇಗ ನಾವು ದಾರಾನ ಏರ್ಸ್ಕೊಬಿಡ್ಬೋದು ಸೂಜಿಗೆ. ಎಂಥ ಸಣ್ಣ ಸೂಜಿನೇ ಆಗಿರ್ಲಿ ಬಿಡಿ, ಈ ಟ್ಯಾಬ್ಲೆಟ್ ಶೀಟ್ ಒಂದು ಈ ರೀತಿ ಮಾಡಿಕ್ಕೊಂಡ್ಬಿಟ್ರೆ ಅಂತೂ ತುಂಬಾನೇ ಸುಲಭವಾಗಿ ನಾವು ಸೂಜಿಗೆ ದಾರಾನ ಏರ್ಸ್ಕೋಬಹುದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಇಲ್ಲಿ ನಾನು ಒಂದು ಈರುಳ್ಳಿನ ತಗೊಂಡಿದ್ದೀನಿ. ನಾವು ಅಡುಗೆ ಮಾಡುವಾಗ ಏನು ಮಾಡ್ತೀವಿ, ಮೇಲೆ ಪಾರ್ಟ್ ಈ ರೀತಿ ಈರುಳ್ಳಿನ ಕಟ್ ಮಾಡ್ಕೊಂಡ್ಬಿಡ್ತೀವಲ್ವಾ, ಇದನ್ನ ವೇಸ್ಟ್ ಅಂತ ಬಿಸಾಡ್ತೀವಿ. ಈ ರೀತಿ ಬಿಸಾಡೋ ಬದಲು ಈ ಮೇಲೆ ಪಾರ್ಟ್ ಏನಿದೆ ಅದನ್ನ ಒಂದು ಲೇಯರ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ತಗೊಂಡು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಪೀಸ್ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಒಂದು ಸೇಫ್ಟಿ ಪಿನ್ ತಗೋಬೇಕು. ತಗೊಂಡು ನೋಡಿ, ಆ ಪಿನ್ನಿಗೆ ಎಲ್ಲ ಈರುಳ್ಳಿ ಸಿಪ್ಪೆಗಳನ್ನ ಈ ರೀತಿ ಚುಚ್ಕೋಬೇಕಾಗುತ್ತೆ. ನಾನು ಮೇಲೆ ಪಾರ್ಟ್ ತೆಗೆದಿದ್ನಲ್ವ ಅದನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದನ್ನ ಕಿಟಕಿಯಲ್ಲಿ, ಕಿಚನ್ನಲ್ಲಿ ಕಿಟಕಿಗೆ ಯಾವುದಾದ್ರೂ ಒಂದು ಕಿಟಕಿಗೆ ಇಲ್ಲಾಂದ್ರೆ ಯಾವುದಾದ್ರು ಒಂದು ಮೊಳೆಗೆ ನಾವು ತಗ್ಲಾಕ್ಬಿಟ್ರೆ ಅಂತೂ ಹಲ್ಲಿಗಳು ಗೋಡೆಗಳ ಮೇಲೆ ಎಲ್ಲ ಹಲ್ಲಿಗಳು ಓಡಾಡ್ತಾ ಇರುತ್ತಲ್ವ ಫ್ರೆಂಡ್ಸ್, ಹಲ್ಲಿಗಳು ಬರೋದಿಲ್ಲ. ಈ ಘಾಟ್ ಸ್ಮೆಲ್ಗೆ ಈರುಳ್ಳಿದು ತುಂಬಾನೇ ಘಾಟ್ ಇರುತ್ತೆ ಸ್ಮೆಲ್ಲು. ಈ ಘಾಟ್ ಸ್ಮೆಲ್ಗೆ ಹಲ್ಲಿಗಳು ಹಾಗೆ ಜಿರಳೆಗಳು ಕಿಚನಲ್ಲಿ ಓಡಾಡೋದಿಲ್ಲ. ಟ್ರೈ ಮಾಡಿ ನೋಡಿ, ಇದು ತುಂಬಾನೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇಷ್ಟ ಆದರೆ ನೀವು ಟ್ರೈ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಈರುಳ್ಳಿನ ಕಟ್ ಮಾಡಬೇಕು ಅಂತಂದರೆ ತುಂಬಾ ಕಣ್ಣು ಉರಿ ಬರ್ತಾ ಇರುತ್ತೆ. ಹಾಗೆ ನಮಗೆ ತುಂಬ 1-2 ಈರುಳ್ಳಿ ಆದರೆ ಈಸಿಯಾಗಿ ಕಟ್ ಮಾಡ್ಕೊಬಿಡ್ಬೋದು. ಕೆಜಿ ಗಟ್ಟಲೆ ನಾವು ಈರುಳ್ಳಿ ಕಟ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈ ರೀತಿ ಚಿಪ್ಸ್ ಕಟ್ಟರ್ ಅಂತೂ ಇದ್ದೇ ಇರುತ್ತಲ್ವ, ಇದಿಂದಿದ್ರೆ ಸಾಕು ಫ್ರೆಂಡ್ಸ್. ಇಷ್ಟೇ ಈರುಳ್ಳಿ ಇರಲಿ ಬಿಡಿ, ನಿಮಿಷಗಳಲ್ಲಿ ನಾವು ಕಟ್ ಮಾಡಿ ನೋಡಿ, ಸಣ್ಣ ನಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣದಾಗಿ ನಾವು ಚಾಪ್ ಮಾಡ್ಕೋಬೋದು. ನೋಡಿ, ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ ಎಷ್ಟು ಸಣ್ಣದಾಗಿ ಉದ್ದುದ್ದ ಬಂದಿದೆ ನೋಡಿ. ನಮ್ಗೆ ಎಷ್ಟು ಬೇಕಾದರೂ ಈ ರೀತಿ ಪಲಾವ್ಗೆ ಅಕಸ್ಮಾತ್ ಫಂಕ್ಷನ್ ಏನೋ ಇದ್ದಾಗ ಈರುಳ್ಳಿ ಜಾಸ್ತಿ ಕಟ್ ಮಾಡಬೇಕಾಗುತ್ತಲ್ವಾ, ಆ ಟೈಮಲ್ಲಿ ಇದು ತುಂಬಾನೇ ಯೂಸ್ ಆಗುತ್ತೆ ಫ್ರೆಂಡ್ಸ್. ಚಿಪ್ಸ್ ಕಟ್ಟರ್ ಅಂತೂ ಎಲ್ಲರ ಮನೆಗೂ ಇದ್ದೇ ಇರುತ್ತಲ್ವಾ, ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಅಂತೂ ನಮಗೆ ನಿಮಿಷಗಳಲ್ಲಿ ನಮ್ಮ ಕೆಲಸ ಮುಗ್ದೋಗುತ್ತೆ. ನಾವು ನಾನ್ ವೆಜ್ ಎಲ್ಲ ಮಾಡಿದಾಗೆ ಸೈಡ್ಸ್ಗೆಲ್ಲ ಇರ್ತೀವಲ್ವ, ಈ ಥರ ರೌಂಡಾಗಿ ಇದು ಫುಲ್ಲು ಈರುಳ್ಳಿ, ಒಂದು ಫುಲ್ ಈರುಳ್ಳಿಯಲ್ಲಿ ನಾವು ಕಟ್ ಮಾಡಿದ್ರೆ ರೌಂಡ್ ರೌಂಡಾಗಿ ಆರಾಮಾಗಿ ಬರುತ್ತೆ. ನಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣದಾಗಿ ನಾವು ಈ ಚಿಪ್ಸ್ ಕಟ್ಟರಿಂದ ನಾವು ಈರುಳ್ಳಿನ ಕಟ್ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಪೆನ್ನ ನಾವು ಇಂಕ್ ಖಾಲಿ ಆದಮೇಲೆ ಪೆನ್ನು ಹಾಗೆ ಕ್ಯಾಪ್ ಸಮೇತ ನಾವು ಬಿಸಾಡ್ಬಿಡ್ತೀವಿ. ಇನ್ಮೇಲೆ ಬಿಸಾಡೋಕೆ ಹೋಗ್ಬೇಡಿ, ಇದರಿಂದನೇ ನಾವು ತುಂಬಾನೇ ಯೂಸ್ ಮಾಡ್ಕೋಬೋದು. ಆ ಟ್ರಿಕ್ಸ್ ಏನು ಅಂತ ನೋಡೋಣ. ನೋಡಿ, ಎಲ್ಲಿ ನಾನು ಯಾವ ಕಲರ್ ಆದರೂ ಪರವಾಗಿಲ್ಲ, ಖಾಲಿಯಾಗಿರುವಂಥ ಎರಡು ಕ್ಯಾಪ್ ತೊಗೊಂಡು ಡಬಲ್ ಸೈಡೆಡ್ ಗಮ್ ಟೇಪ್ನ ಒಂದು ಸ್ವಲ್ಪ ಸ್ವಲ್ಪ ನೋಡಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಕ್ಯಾಪ್ಗಳಿಗೆ ಅಂಟಿಸ್ಕೊತಾ ಇದ್ದೀನಿ. ಈ ರೀತಿ ಹಿಂದೆ ಭಾಗಕ್ಕೆ ಎರಡಕ್ಕೂ ನಾನು ಟೇಪ್ನ ಅಂಟಿಸ್ಕೊಂಡು ಕವರ್ ತೆಗೆದುಬಿಟ್ಟು ಗೋಡೆಗೆ ನಾನು ಅಂಟಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಲಲ್ಲಾಗಲಿ ಇಲ್ಲ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ನಿಮ್ಗೆ ಅಂಟಿಸ್ಕೋಬೋದು. ಇದನ್ನ ಏನಕ್ಕೆ ಯೂಸ್ ಮಾಡ್ಬೋದು, ಹೆಂಗೆ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈಗ ಗೋಡೆಗೆ ಎರಡು ಕ್ಯಾಪ್ನ ಸ್ವಲ್ಪ ಗ್ಯಾಪ್ ಕೊಟ್ಟು ಅಂಟಿಸ್ಕೊಂಡಿದ್ದೀನಿ. ಹಾಲಲ್ಲಿ ನಿಮ್ಗೆ ಇಷ್ಟ ಆಗಿರುವಂಥ ಫೋಟೋಸ್ನ ಫ್ರೇಮ್ ಇಲ್ಲ ಅನ್ನೋರು ಫ್ರೇಮೇ ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್. ಆರಾಮಾಗಿ ಎರಡು ಕ್ಯಾಪ್ ಇದ್ರೆ ಸಾಕು, ಫೋಟೋಗಳನ್ನ ಹಾಲಲ್ಲಿ ತುಂಬ ಚೆನ್ನಾಗಿ ನಾವು ಇಟ್ಕೋಬೋದು. ನೋಡಿ, ಯಾವುದೇ ಫ್ರೇಮ್ನ ಅವಶ್ಯಕತೆ ಇಲ್ದಿರ ನಮ್ಗೆ ಯಾವ ಫೋಟೋ ಬೇಕೋ ಆ ಫೋಟೋನ ಆವಾಗವಾಗ ನಾವು ಚೇಂಜ್ ಮಾಡ್ಕೊತಾ ಇರ್ಬೋದು. ಈ ಟ್ರಿಕ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯ್ತಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಚಾರ್ಜರ್ ವೈರ್ನ ನಾವು ತುಂಬಾ ಬಳಸ್ತಾ ಇರ್ತೀವಲ್ವ ಫೋನ್ಗೆಲ್ಲ. ನೋಡಿ, ಯೂಸ್ ಮಾಡ್ತಾ ಮಾಡ್ತಾ ಇದ್ರ ಮೇಲೆ ಎಲ್ಲ ತುಂಬಾನೇ ಗಲೀಜಾಗಿ ತುಂಬ ಬ್ಲ್ಯಾಕ್ ಆಗೋಗಿದೆ. ವಿಡಿಯೋದಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಡರ್ಟಿ ಆಗಿದೆ ಅಂತ. ಈ ರೀತಿ ಗಲೀಜಾಗಿರುವಂಥ ಚಾರ್ಜರ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ನೈಲ್ ರಿಮೂವರ್ನ ತೊಗೊಂಡಿದ್ದೀನಿ. ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಯಾವ ಬ್ರ್ಯಾಂಡ್ ಇದ್ದರೆ ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಕಾಟನ್ಗೆ ಅಪ್ಲೈ ಮಾಡಿಕೊಂಡು ಈ ರೀತಿ ಒರೆಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಸೆಕೆಂಡ್ಗಳಲ್ಲಿ ನೀವು ಡಿಫ್ರೆನ್ಸ್ ನೀವೇ ನೋಡ್ಬೋದು. ಎಷ್ಟೇ ಕಪ್ಪಗಾಗಿರಲಿ ಬಿಡಿ, ತುಂಬಾ ಸುಲಭವಾಗಿ ನಾವು ಈ ಗಲೀಜೆಲ್ಲ ರಿಮೂವ್ ಆಗಿಬಿಡುತ್ತೆ. ನೈಲ್ ಪಾಲಿಶ್ ರಿಮೂವರಿಂದ ತುಂಬಾ ಈಸಿಯಾಗಿ ಕೊಳೆ ಎಲ್ಲ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಡಿಫ್ರೆನ್ಸ್ ನೀವೇ. ಆ ಕಾಟನ್ ನೋಡಿ ಎಷ್ಟು ಅದರಲ್ಲಿರೋವಂಥ ಗಲೀಜೆಲ್ಲ ಎಷ್ಟು ಕಪ್ಪಗಾಗಿದೆ ಅಂತ. ಇನ್ನೂ ಸ್ವಲ್ಪ ಕಾಟನ್ ತಗೊಂಡು ನಾನು ಮತ್ತೆ ನೈಲ್ ರಿಮೂವರ್ನ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಕಾಟನ್ನಲ್ಲಿ ನೀವೇ ನೋಡ್ಬೋದು ಎಷ್ಟು ಗಲೀಜು ಇದೆ ಅಂತ. ನೋಡಿ, ತುಂಬ ಬ್ಲ್ಯಾಕ್ ಆಗಿದೆ ಅಲ್ವಾ. ಅದರಲ್ಲಿ ಎಷ್ಟೇ ಗಲೀಜಿರಲಿ ಬಿಡಿ, ತುಂಬಾನೇ ನಿಮಿಷಗಳಲ್ಲಿ ನಾವು ಕ್ಲೀನ್ ಮಾಡ್ಕೊಬಿಡ್ಬೋದು. ಹಾಗೆ ಈ ವೈರ್ನ ಸಮೇತ ನಾನು ಇದೇ ಸ್ವಲ್ಪ ನೈಲ್ ಪಾಲಿಶ್ ಇನ್ನೊಂದು ಸ್ವಲ್ಪ ಕಾಟನ್ಗೆ ತಗೊಂಡು ಈ ರೀತಿ ನೋಡಿ, ಈ ರೀತಿ ಉಜ್ಕೊಂತ ಹೋಗ್ಬೇಕು ಲಾಸ್ಟ್ವರೆಗೂ. ಈ ರೀತಿ ಮಾಡೋದ್ರಿಂದ ತುಂಬ ಬೇಗ ಅದು ಗಲೀಜೆಲ್ಲ ಬಂದ್ಬಿಡುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ಈ ಟ್ರಿಕ್ ಅಂತೂ ಇಷ್ಟ ಆದರೆ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಇಷ್ಟ ಆದರೆ. ಹಾಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನೋಡಿ, ಇವಾಗ ಕ್ಲೀನ್ ಆಗಿದೆ. ಡಿಫ್ರೆನ್ಸ್ ನೀವೇ ನೋಡ್ಬೋದು, ಮೊದಲು ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಇದೆ ಅಂತ ಫ್ರೆಂಡ್ಸ್. ತುಂಬಾ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು ನೈಲ್ ಪಾಲಿಶ್ ರಿಮೂವರಿಂದ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಈ ರೀತಿ ಜುಮ್ಕಾಸ್ ಅಂತೂ ಎಲ್ಲರೂ ಇಡ್ತೀವಿ. ಇವಾಗಿನ ಟ್ರೆಂಡಲ್ಲಿ ಈ ರೀತಿ ದೊಡ್ಡ ದೊಡ್ಡ ಜುಮ್ಕಾಸ್ ಎಲ್ಲ ಇಡೇ ಇಡ್ತೀವಲ್ವ ನಾವು. ಈ ರೀತಿ ವೆಯ್ಟ್ ಇರುವಂಥ ಓಲೆ ಇಡೋದ್ರಿಂದ ಕೆಲವೊಬ್ರಿಗೆ ಕಿವಿ ತುಂಬಾನೇ ನೋವು ಬರುತ್ತೆ, ಹಾಗೆ ಅಲರ್ಜಿ ಆಗೋ ಚಾನ್ಸು ತುಂಬಾನೇ ಇರುತ್ತೆ ತೂಕಕ್ಕೆ. ಆ ರೀತಿ ಇದ್ದಾಗ ನೋಡಿ, ಈ ಟಿಪ್ನ ಫಾಲೋ ಮಾಡಿ. ಬೆಳ್ಳುಳ್ಳಿ ಹೆಸರನ್ನ ಒಂದು ತಗೊಂಡು ಈ ರೀತಿ ಹೋಲೆನ ಚುಚ್ಕೋಬೇಕು. ಹಿಂಗೆ ಚುಚ್ಕೊಳೋದ್ರಿಂದ ಕಿವಿಗಳು ಯಾವುದೇ ರೀತಿ ಅಲರ್ಜಿ ಆಗೋದಿಲ್ಲ. ಹಾಗೆ ಊದ್ಕೊಳ್ಳುತ್ತಲ್ಲ ಕೆಲವ್ರಿಗೆ, ಆ ರೀತಿ ಊದ್ಕೊಳೋದ್ರಿಂದ ಏನೂ ಆಗಲ್ಲ. ಸ್ವಲ್ಪ ಕಿವಿಗೆ ನೀವು ಓಲೆ ಇಡುವಾಗ ಸ್ವಲ್ಪ ವ್ಯಾಗ್ಲಿನ್ನ ಈ ರೀತಿ
ಬೆಳ್ಳುಳ್ಳಿ ಎಸಳಿಗೆ ಈ ರೀತಿ ಚುಚ್ಚಿ ಇಟ್ಕೊಳೋದ್ರಿಂದ ಕಿವಿ ಊತ ಅಲರ್ಜಿ ಬರೋದಿಲ್ಲ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆಗಿದ್ರೆ ಅಂತೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಅಂತೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.